Welcome back to A M A channel. ಇವತ್ತು ನಾನು ಪಿ ಡಿ ಸಿ ಪಿ ಸಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇವೆಲ್ಲವೂ ಸಹ ಪಿ ಡಿ ಸಿ ಮತ್ತು ಪಿ ಸಿಗೆ ಬೇಕಾದಂಥ ಡಾಕ್ಯುಮೆಂಟ್ಸ್ಗಳು. ಹೋದ ವಿಡಿಯೋದಲ್ಲಿ ನಾನು ಎ ಬಿಗೆ ಸಂಬಂಧಪಟ್ಟಂಗೆ ವಿಡಿಯೋಗಳನ್ನ ಮಾಡ್ತಾ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಇವಾಗ ಫೈನಲ್ ಇಯರ್ ಎಕ್ಸಾಮ್ಸ್ ಮುಗ್ದಿದೆ, ನೆಕ್ಸ್ಟ್ ರಿಸಲ್ಟ್ ಬರುತ್ತೆ. ಹಾಗಾಗಿ ನಾನು ಪಿ ಡಿ ಸಿ ಪಿ ಸಿಗೆ ಸಂಬಂಧಪಟ್ಟಂಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಎ ಎಮ್ ಎ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಥರ ನೋಡಿ. ಆವಾಗ ನಿಮಗೆ ಇದ್ರ ಬಗ್ಗೆ ಕರೆಕ್ಟಾದ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಪಿ ಡಿ ಸಿ ಮತ್ತು ಪಿ ಸಿಗೆ ಸಪ್ರೇಟಾಗಿ ಡಿ ಡಿಗಳನ್ನ ಕಟ್ಟಬೇಕಾಗತ್ತೆ. ಆ ಡಿ ಡಿಗಳನ್ನ ಎಲ್ಲಿ ಕಟ್ಟಬೇಕು, ಅಪ್ಲಿಕೇಶನ್ ನಾವೆಲ್ಲ ಹಾಕಬೇಕು ಅಂತ ಅಂದ್ಬಿಟ್ಟು ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ. ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ವೀಡಿಯೋ ಸ್ಕಿಪ್ ಮಾಡ್ತಾ ಹೋದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಬಗ್ಗೆ ವೀಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೂ ಮುಂಚೆ ಪಿ ಡಿ ಸಿ ಮತ್ತು ಪಿ ಸಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಪಿ ಡಿ ಸಿ ಮತ್ತು ಪಿ ಸಿ ವಿಡಿಯೋ ಆದಮೇಲೆ ನಾನು ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ದು ಪೂರ್ತಿ ವೀಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ಅದು ಒಂದು ವೀಡಿಯೋದಲ್ಲಿ ಮುಗಿಯೋದಲ್ಲ, ನಾನು ಟೈಮ್ ಟೇಬಲ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಪ್ರತಿಯೊಂದು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಪಿ ಡಿ ಸಿ ಮತ್ತು ಪಿ ಸಿನ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ನಾವು ಎಲ್ಲಿ ತೊಗೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ಪಿ ಡಿ ಸಿ ಮತ್ತು ಪಿ ಸಿ ಅಂತಂದರೆ, ಪಿ ಡಿ ಸಿ ಅಂದರೆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಮತ್ತು ಪಿ ಸಿ ಅಂತಂದರೆ ಪಾಸಿಂಗ್ ಸರ್ಟಿಫಿಕೇಟ್ ಆಗಿರುತ್ತೆ. ಈ ಒಂದು ಸರ್ಟಿಫಿಕೇಟ್ನ ನಾವು ತೊಗೋಬೇಕು ಅಂತಂದರೆ ಫಸ್ಟು ನಾವು ರಿಸಲ್ಟ್ ಶೀಟ್ನ ಜೆರಾಕ್ಸ್ ತೊಗೋಬೇಕು. ನಾವು ತ್ರೀ ಇಯರ್ಸ್ ಅಥವಾ ಫೈವ್ ಇಯರ್ಸ್ ಆಗಿದ್ದರೆ, ಫೈವ್ ಇಯರ್ಸ್ ಆಗಿದ್ದರೆ ನಾವು ಹತ್ತು ಸಮ್ದು ಮಾರ್ಕ್ಸ್ ಕಾರ್ಡ್ಗಳನ್ನ ಜೆರಾಕ್ಸ್ ತೆಗಿಬೇಕು. ತ್ರೀ ಇಯರ್ಸ್ ಅವರಾಗಿದ್ದರೆ ಆರು ಸಮ್ದು ಮಾರ್ಕ್ಸ್ ಕಾರ್ಡ್ಗಳನ್ನ ಜೆರಾಕ್ಸ್ ತೆಗಿಬೇಕು. Tenth marks card, P U marks ಕಾರ್ಡ್ನ ಜೆರಾಕ್ಸ್ ತೊಗೋಬೇಕು. ಜೊತೆಗೆ ಈ ಜೆರಾಕ್ಸ್ ತೊಗೊಳ್ಳೋ ಜೊತೆಗೆ ಕ್ಯಾಸ್ಟ್ ಇದ್ದರೆ caste, income certificate, Aadhaar card, ನಾನು ಹೇಳಿರೋ ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ಮೂರು ಅಥವಾ ನಾಲ್ಕು ಸೆಟ್ ಜೆರಾಕ್ಸ್ ಮಾಡಿಸ್ಕೊಳ್ಳಿ. ಪ್ರತಿಯೊಂದು ಜೆರಾಕ್ಸ್ ಕಾಪಿ ಮೇಲೆ ಪ್ರಿನ್ಸಿಪಲ್ ಅವರ ಸಿಗ್ನೇಚರ್ ಮತ್ತು ಸೀಲ್ ಇರಲೇಬೇಕು. ನಾನು ಹೇಳೋ ಪ್ರತಿಯೊಂದು ವಿಷಯವೂ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ದಯವಿಟ್ಟು ಎ ಎಮ್ ಎ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗೆಲ್ಲ ಈ ವಿಷಯಗಳು ಅವಶ್ಯಕತೆ ಇದೆಯೋ ದಯವಿಟ್ಟು ಅವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಾಗಲಿ. Happy congratulations to all. Finally ನಾವು ಎಲ್ ಎಲ್ ಬಿನ ಕಂಪ್ಲೀಟ್ ಮಾಡಿದ್ದೀವಿ. ಕಂಪ್ಲೀಟ್ ಮಾಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಅಂತಂದರೆ ಫಸ್ಟ್ ಬಂದು ಪಿ ಡಿ ಸಿ ಮತ್ತು ಪಿ ಸಿಗೆ ಅಪ್ಲೈ ಮಾಡಬೇಕಾಗತ್ತೆ. ನಮ್ಮ ಈ ಲಾ ಅಲ್ಲಿ ಫೈವ್ ಇಯರ್ಸ್ ಮತ್ತು three years L L B ಅಂತ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಫೈವ್ ಇಯರ್ಸ್ ಫೈನಲ್ ಇಯರ್ದು tenth sem marks card, three years final ಇಯರ್ದು six sem marks card ನಮಗೆ ಬಂದಿರೋದಿಲ್ಲ. ನಾವು ಅವಾಗ ಏನು ಮಾಡಬೇಕು ಅಂತಂದರೆ ರಿಸಲ್ಟ್ ಶೀಟ್ ನೋಡಿ, ಅಂದರೆ ರಿಸಲ್ಟ್ ನೋಡಿರ್ತೀವಲ್ಲ, ಅದನ್ನು ನಾವು ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಕಾಪಿ ತೊಗೋಬೇಕಾಗತ್ತೆ. ಆ ಕಾಪಿಗೆ ನಾವು ಪ್ರಿನ್ಸಿಪಲ್ ಅವರ ಸೀಲು ಸಿಗ್ನೇಚರ್ನ ಮಾಡಿಸಿದ್ರು ಕೂಡ ಅದನ್ನು ಆಕ್ಸೆಪ್ಟ್ ಮಾಡ್ತಾರೆ. ಇನ್ನು ಉಳಿದ ಎಲ್ಲ ಡಾಕ್ಯುಮೆಂಟ್ಸ್ ಅಂತಂದರೆ ಫೈವ್ ಇಯರ್ಸ್ಗೆ ಸಂಬಂಧಪಟ್ಟಂತೆ ಒಂದರಿಂದ ಒಂಬತ್ತು ಮಾರ್ಕ್ಸ್ ಕಾರ್ಡ್ಗಳನ್ನು ನಾವು ಜೆರಾಕ್ಸ್ ಮಾಡಿಸ್ಕೋಬೇಕಾಗತ್ತೆ. ಮತ್ತು ತ್ರೀ ಇಯರ್ಸ್ಗೆ ಸಂಬಂಧಪಟ್ಟಂತೆ ಒಂದರಿಂದ ಐದು ಮಾರ್ಕ್ಸ್ ಕಾರ್ಡ್ಗಳನ್ನು, ಐದು ಸಮ್ ಮಾರ್ಕ್ಸ್ ಕಾರ್ಡ್ಗಳನ್ನು ಜೆರಾಕ್ಸ್ ಮಾಡಿಸ್ಕೋಬೇಕಾಗತ್ತೆ.
ಇದರಲ್ಲಿ ಇನ್ನೂ ಇಂಟ್ರೆಸ್ಟೆಡ್ ವಿಷಯ ಏನು ಅಂತಂದರೆ, ಎಷ್ಟೊಂದು ಬ್ಯಾಕ್ಲಾಗ್ಸ್ ಇರುತ್ತೆ. ಆ ಬ್ಯಾಕ್ಲಾಗ್ಸ್ನ ನಾವು ಫೈನಲ್ ಇಯರ್ ಫೈನಲ್ ಸಮ್ಮಲ್ಲಿ ನಾವು ಅದನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ಪಾಸ್ ಮಾಡ್ಕೊಂಡಿದ್ದೀವಿ ಅಂತಂದರೆ ನಾವು ರಿಸಲ್ಟ್ ನೋಡ್ತೀವಲ್ಲ, ಆ ಶೀಟ್ನ ಡೌನ್ಲೋಡ್ ಮಾಡಿಕೊಂಡು ಡೌನ್ಲೋಡ್ ಮಾಡಿರೋ ಶೀಟ್ನ ಪ್ರಿಂಟೌಟ್ ತೊಗೊಂಡು ಆ ಪ್ರಿಂಟೌಟ್ಗೆ ಪ್ರಿನ್ಸಿಪಲ್ ಸರ್ ಸಿಗ್ನೇಚರ್ ಮತ್ತು ಸೀಲ್ನ ಹಾಕ್ಸ್ಬೇಕಾಗತ್ತೆ. ಅದು ಕೂಡ ಆಕ್ಸೆಪ್ಟ್ ಮಾಡ್ತಾರೆ. ಯಾವುದೇ ಸಮ್ ಆಗಿರ್ಬೋದು, ಪಾಸ್ ಆಗಿದೆ ಅಂತಂದರೆ ರಿಸಲ್ಟ್ ಶೀಟ್ನ ಪ್ರಿಂಟೌಟ್ ತೊಗೊಂಡು ಅದಕ್ಕೂ ಕೂಡ ಸಿಗ್ನೇಚರ್ ಮಾಡಿಸ್ಬೇಕು. S S L C, P U C marks card xerox ಮೇಲೂ ಸಹ ನಾವೀಗ at present L L B ಮುಗಿಸಿರ್ತೀವಲ್ಲ, ಆ ಕಾಲೇಜ್ ಪ್ರಿನ್ಸಿಪಲ್ದು ಸಿಗ್ನೇಚರ್ ಮತ್ತು ಸೀಲ್ ಬೇಕಾಗತ್ತೆ. ನಾನು ಎನ್ರೋಲ್ಮೆಂಟ್ ಆಗುವಾಗ ಅಲ್ಲಿ ಯಾರೋ ಒಬ್ಬರು ಅವ್ರಿಗೆ ಗೊತ್ತಿಲ್ದಿರಂಗೆ, ಅಂದರೆ ಟೆಂತ್ ಮತ್ತು ಪಿ ಯು ಮಾರ್ಕ್ಸ್ ಕಾರ್ಡ್ ಮೇಲೆ ಅವರು ಪ್ರಿನ್ಸಿಪಲ್ ಸರ್ ಸಿಗ್ನೇಚರ್ ಮಾಡಿಸಿರ್ಲಿಲ್ಲ. ಹಾಗಾಗಿ ಅಲ್ಲಿ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ನೀವು ಎಲ್ಲಿ ಎಲ್ ಎಲ್ ಬಿನ ಮುಗಿಸಿದಿರೋ ಆ ಕಾಲೇಜ್ ಪ್ರಿನ್ಸಿಪಲ್ದು ಸೀಲು ಸಿಗ್ನೇಚರ್ನ ಹಾಕ್ಸ್ಕೊಂಬನ್ನಿ ಅಂತ ಕಳಿಸಿದ್ರು. ಈ ರೀತಿ ತಪ್ಪುಗಳನ್ನ ಮಾಡಬೇಡಿ, ಯಾಕಂದರೆ ನಮ್ಗೆ ಇರೋ ಟೈಮೇ ಕಮ್ಮಿ. ಕಮ್ಮಿ ಟೈಮಲ್ಲಿ ನಾವು ಪಿ ಡಿ ಸಿ ಪಿ ಸಿನ ಅಪ್ಲೈ ಮಾಡಬೇಕು, P D C P C ಬರೋವರೆಗೂ ವೆಯ್ಟ್ ಮಾಡಬೇಕು. ಅದಾಗ್ತಿದ್ದಂಗೆ ನಾವು ಹಿಂದಲೇ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ಗೆ ಹೋಗಿ ಅಲ್ಲಿ ನಾವು ಎನ್ರೋಲ್ಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದನ್ನು ಅಂದರೆ ಎನ್ರೋಲ್ಗೆ ಹೋಗ್ತಾ ಇದ್ದೀವಿ ಅಂತಂದರೆ ಮೂರು ದಿನ ನಾವು ಅದಕ್ಕೆ ಅಂತಲೇ ಎತ್ತಿಡಬೇಕು. ನಾನು ಅದಕ್ಕೆ ಸಪ್ರೇಟ್ ವೀಡಿಯೋ ಮಾಡಿ ನಾನು ನಿಮಗೆ ಹೇಳ್ತೀನಿ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಥರ ಹೋಗಬೇಕು, ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ಈವನ್ ನಾನು ರೂಮ್ ನಂಬರ್ ಸಮೇತ ನಾನು ನಿಮ್ಗೆ ಹೇಳ್ತೀನಿ. ಫೋಟೋ ಕೂಡ ನಾನು ಇದರಲ್ಲಿ ಮರ್ಜ್ ಮಾಡ್ತೀನಿ. ಇದರಲ್ಲ, ಎನ್ರೋಲ್ಮೆಂಟ್ ವೀಡಿಯೋದಲ್ಲಿ ನಾನು ಮರ್ಜ್ ಮಾಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನನ್ನ P D C P C ಮತ್ತು ಬಂದುಬಿಟ್ಟು ನಾನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ನಲ್ಲ, ಅದನ್ನೆಲ್ಲ ನಾನು ಇದಕ್ಕೆ ಈ ಒಂದು ವೀಡಿಯೋಗೆ ಮರ್ಜ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತಂದರೆ ಅದು ಅಟೆಂಡೆನ್ಸ್ ಸರ್ಟಿಫಿಕೇಟ್ ಆಗಿರುತ್ತೆ. ಎಷ್ಟೋ ಜನ ಅಟೆಂಡೆನ್ಸ್ ಸರ್ಟಿಫಿಕೇಟ್ ಇಲ್ದಿರ ಎನ್ರೋಲ್ಮೆಂಟಿಗೆ ಬಂದರು. ಸರಿಸುಮಾರು ಅವ್ರಿಗೆ ಎರಡು ವಾರ ಲೇಟ್ ಆಯಿತು ಎನ್ರೋಲ್ಮೆಂಟ್ ಬರೋದಕ್ಕೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಏನು ಈಗ ಸಿಗ್ನೇಚರ್ ಮಾಡಿಸೋದಕ್ಕೆ ಅಂತ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗ್ತಿರಲ್ಲ, ಅದೇ ಟೈಮಲ್ಲೇ ನೀವು ಕೇಳಿಬಿಡಿ, ಒಂದು ಲೆಟರ್ ಬರೆದು ಕೊಡಬೇಕಾಗತ್ತೆ, ಅಟೆಂಡೆನ್ಸ್ ಸರ್ಟಿಫಿಕೇಟ್ ಕೊಡಿ ಅಂತ ಅಂದ್ಬಿಟ್ಟು ಪ್ರಿನ್ಸಿಪಲ್ ಸರ್ಗೆ. ಈ ಅಟೆಂಡೆನ್ಸ್ ಸರ್ಟಿಫಿಕೇಟಲ್ಲಿ ನಿಮ್ಮ ಹೆಸರು ವಿತ್ ಇನಿಷಿಯಲ್ ಇರಬೇಕು, ಆಮೇಲೆ ನಿಮ್ಮ ರಿಜಿಸ್ಟರ್ ನಂಬರ್ ಇರಬೇಕು, ನೀವು ಯಾವ ಒಂದು ಕೋರ್ಸ್ ತೊಗೊಂಡಿದ್ರ ಅಂದರೆ ಫೈವ್ ಇಯರ್ಸ್ ಆಗಿದ್ದರೆ five years B A L L B, B B A L L B ಅಥವಾ ತ್ರೀ ಇಯರ್ಸ್ ಆಗಿದ್ದರೆ ತ್ರೀ ಇಯರ್ಸ್ ಅಂತ ಮೆನ್ಷನ್ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಎಷ್ಟು ದಿನ ಕಾಲೇಜ್ಗೆ ಹೋಗಿದ್ದೀರಾ ಅಂದರೆ ಎಷ್ಟು ದಿನ ಕಾಲೇಜಿಗೆ ಹೋಗಿ ನೀವು ಕ್ಲಾಸಸ್ನ ಅಟೆಂಡ್ ಮಾಡಿದ್ದೀರಾ ಅದನ್ನು ಪರ್ಸಂಟೇಜ್ ಸಮೇತ ಅವರು ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿಲ್ಲ ಅಂತಂದರೆ ಅದನ್ನು ಆಕ್ಸೆಪ್ಟ್ ಮಾಡೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇವಾಗ ನೀವು ನೋಡಿದ ಫೋಟೋಸ್ ಎಲ್ಲನೂ ಸಹ ನಾನು ಪಿ ಡಿ ಸಿ ಪಿ ಸಿಗೆ ಅಪ್ಲೈ ಮಾಡಿದಂತಹ ಒಂದು ಅಪ್ಲಿಕೇಶನ್ಸ್ ಆಗಿರುತ್ತೆ. ಯಾವ ರೀತಿಯಾಗಿ ಈ P D C P C ಅಪ್ಲಿಕೇಶನ್ನ ನಾವು ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಯಾವಾಗ ಕಾಲೇಜ್ಗೆ ಹೋಗಬೇಕು, ಇದನ್ನೆಲ್ಲ ನಾನು ಹೇಳ್ತಾ ಹೋಗ್ತೀನಿ. First P D C P C apply ಮಾಡೋದ್ರ ಬಗ್ಗೆ ಹೇಳ್ತೀನಿ. ಅಂದರೆ ಇವಾಗ ನಮಗೆ ರಿಸಲ್ಟ್ ಬಂದಿರುತ್ತೆ, ರಿಸಲ್ಟ್ ನಾವು ನೋಡಿ ಪಾಸ್ ಆಗಿದ್ದೀವಿ ಅಂತ ಗೊತ್ತಾಯಿತು ಅಂತಂದಿದ ತಕ್ಷಣ ನಾವು ಕಾಲೇಜ್ಗೆ ಹೋಗ್ತೀವಿ. ಕಾಲೇಜ್ಗೆ ಹೋದ್ಮೇಲೆ ಅಲ್ಲಿ ನಾವು ಅಂದರೆ ಕಾಲೇಜಲ್ಲಿ ಯಾವ ಪ್ರೊಸೆಸರ್ ಇರೋದಿಲ್ಲ. ನಮ್ಗೆ ಅವ್ರು ಹೇಳೋದೇ ನೀವು ಸೈಬರ್ಗೆ ಹೋಗ್ಬಿಟ್ಟು ಯೂನಿವರ್ಸಿಟಿ ವೆಬ್ಸೈಟ್ ಅಂದರೆ ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿ ವೆಬ್ಸೈಟಲ್ಲಿ ಆನ್ಲೈನ್ ಥ್ರೂ ನೀವು ಅಪ್ಲಿಕೇಶನ್ ಹಾಕಿ ಅಂತ ಅಂದ್ಬಿಟ್ಟು ಹೇಳಿ ಕಳಿಸ್ತಾರೆ. ಅಲ್ಲಿ ಡಿ ಡಿ ಕಟ್ಟಬೇಕಾ, ಆನ್ಲೈನ್ ಪೇಮೆಂಟ್ ಮಾಡಬೇಕಾ ಏನೂ ಹೇಳೋದಿಲ್ಲ. ಜಸ್ಟ್ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಬನ್ನಿ, ನೆಕ್ಸ್ಟ್ ಪ್ರೊಸೆಸರ್ ನೋಡೋಣ ಅಂತ ಅಂದ್ಬಿಟ್ಟು ಹೇಳಿ ಕಳಿಸ್ತಾರೆ.
ಅದಾದಮೇಲೆ ನಾವು ಸೈಬರ್ಗೆ ಹೋಗಬೇಕು. ಸೈಬರ್ಗೆ ಹೋಗಿ Karnataka state law university portal ಅಥವಾ ವೆಬ್ಸೈಟ್ನ ನಾವು ಓಪನ್ ಮಾಡಿಕೊಂಡು ಅಲ್ಲಿ ನಾವು ಅಪ್ಲಿಕೇಶನ್ನ ಫಿಲ್ ಮಾಡಬೇಕಾಗತ್ತೆ. ಇವನ್ ಡಿ ಡಿ ಕೂಡ ಕಟ್ಟಬೇಕಾಗತ್ತೆ. ಡಿ ಡಿ ಕಟ್ಟುವಾಗ ಅಲ್ಲಿ ನಮಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದ್ಮೇಲೆ ನಮಗೆ ಡಿ ಡಿ ನಂಬರ್ ಸಿಗುತ್ತೆ. ಆ ಡಿ ಡಿ ನಂಬರ್ನ ನಾವು ನೆಕ್ಸ್ಟು ಅಪ್ಲಿಕೇಶನ್ ಅಂದರೆ ಕಾಲೇಜಿಗೆ ಬಂದಮೇಲೆ ಇನ್ನೊಂದು ಅಪ್ಲಿಕೇಶನ್ ಕೊಡ್ತಾರೆ. ಆ ಅಪ್ಲಿಕೇಶನಲ್ಲಿ ಕರೆಕ್ಟಾಗಿ ಡಿ ಡಿ ನಂಬರ್ನ ಮೆನ್ಷನ್ ಮಾಡಿರಬೇಕು. ಪಿ ಡಿ ಸಿಗೆ ಸಪ್ರೇಟ್ ಡಿ ಡಿ ಇರುತ್ತೆ, ಪಿ ಸಿಗೆ ಸಪ್ರೇಟ್ ಡಿ ಡಿ ಇರುತ್ತೆ. ಎರಡಕ್ಕೂ ಬೇರೆ ಬೇರೆ ನಂಬರ್ ಇರುತ್ತೆ. ಎರಡನ್ನೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಕನ್ಫ್ಯೂಸ್ ಮಾಡಿಕೊಂಡ್ರೆ ಮತ್ತೆ ನಾವು ಟೈಮ್ ವೇಸ್ಟ್ ಆದಂಗೆ ನಮಗೆ ಮತ್ತೆ ಇನ್ನೊಂದು ತೊಗೋಬೇಕು, ಇನ್ನೊಂದು ಅಪ್ಲಿಕೇಶನ್ ತೊಗೊಂಡು ಮತ್ತೆ ಅದನ್ನು ಫಿಲ್ ಮಾಡ್ತಾ ಹೋಗಬೇಕಾಗತ್ತೆ. ಈವನ್ ನೀವು ಹೆಸರು ಕೂಡ ಬರೆಯುವಾಗ ಇನಿಷಿಯಲ್ ಸರಿಯಾಗಿ ಮೆನ್ಷನ್ ಮಾಡಿ. ಮತ್ತು ಬಂದುಬಿಟ್ಟು ಯಾವ ಒಂದು ಯೂನಿವರ್ಸಿಟಿ, ಯಾವ ಕೋರ್ಸ್ ತೊಗೊಂಡಿದ್ದೀರಾ, ಯೂನಿವರ್ಸಿಟಿ ಎಲ್ಲ ನಿಮಗೆ ಆನ್ಲೈನ್ ಥ್ರೂ ನೀವು ಅಪ್ಲಿಕೇಶನ್ ಹಾಕಿದಾಗೆ ಮೆನ್ಷನ್ ಮಾಡಿ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ನೀವು ಕಾಲೇಜಲ್ಲಿ ಕೊಡುವಂಥ ಒಂದು ಏನು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡೋ ಟೈಮಲ್ಲಿ ನಿಮ್ಮ ನಂಬರು, ರಿಜಿಸ್ಟರ್ ನಂಬರು, ಫೋನ್ ನಂಬರ್ಗಳಾಗಿರ್ಬೋದು ಮತ್ತು ಬಂದ್ಬಿಟ್ಟು ಅಡ್ರೆಸ್ ಆಗಿರ್ಬೋದು, ಇದೆಲ್ಲ ನೀಟಾಗಿ ಮೆನ್ಷನ್ ಮಾಡಬೇಕು. ನಾನು ನಿಮ್ಗೆ ಆಗಲೇ ನಾನು ಹೇಳಿದ್ನೆಲ್ಲ ಫೋಟೋಸು, ಆ ಫೋಟೋಸ್ನ ನೀವು ಕರೆಕ್ಟಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇಲ್ಲಿ ನಾನೇನು ಬರೀತಾ ಇದ್ದೀನೋ ಪಿ ಡಿ ಸಿ ಮತ್ತು ಪಿ ಸಿ ಪ್ರೈಸು, ಅದು ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ಎಲ್ ಎಲ್ ಬಿ ಮುಗಿಸಿದಾಗ ಪಿ ಡಿ ಸಿ ಪಿ ಸಿಗೆ ನಾನು ಡಿ ಡಿ ಕಟ್ಟಿದಂಥ ಪ್ರೈಸ್ ಆಗಿರುತ್ತೆ. ಈಗಲೂ ಕೂಡ ಅಷ್ಟೇ ಇರುತ್ತೆ, ಏನು ಜಾಸ್ತಿ ಏನಾಗಿರೋದಿಲ್ಲ. ಜಾಸ್ತಿ ಆಗಿದರೆ ಒಂದು ವೇಳೆ ನೂರು ರೂಪಾಯಿ ಅಥವಾ ನೂರೈವತ್ತು ರೂಪಾಯಿ ಜಾಸ್ತಿ ಆಗಿರ್ಬೋದು ಅಷ್ಟೇ. ಡಿ ಡಿ ಕಟ್ಟಿದ ನಾವು ಡೈರೆಕ್ಟಾಗಿ ಕಾಲೇಜಿಗೆ ಬರಬೇಕಾಗತ್ತೆ. ಕಾಲೇಜಿಗೆ ಬಂದಮೇಲೆ ನಮಗೆ ಎರಡು ಫಾರ್ಮ್ ಕೊಡ್ತಾರೆ, ಒಂದು ಪಿ ಡಿ ಸಿ ಫಾರ್ಮ್, ಇನ್ನೊಂದು P C form. P D C ಮತ್ತು ಪಿ ಸಿನ ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿರ್ತೀವಿ, ಮತ್ತು ಬಂದು ಡಿ ಡಿ ಕಟ್ಟಿರ್ತೀವಿ. ಅದರದ್ದೊಂದು ನಮಗೆ ಪ್ರಿಂಟೌಟ್ ಕೊಟ್ಟಿರ್ತಾರೆ. ಆ ಪ್ರಿಂಟೌಟ್ ನೋಡಿಕೊಂಡೆ ನಮಗೆ ಕಾಲೇಜಲ್ಲಿ ಕೊಟ್ಟಂತಹ ಏನು ಒಂದು ಫಾರ್ಮ್ಸ್ ಇರುತ್ತಲ್ಲ, ಅದನ್ನು ಫಿಲ್ ಮಾಡಬೇಕಾಗತ್ತೆ. ಕಾಲೇಜಲ್ಲಿ ಕೊಟ್ಟಿರೋ ಪಿ ಡಿ ಸಿ ಮತ್ತು ಪಿ ಸಿ ಫಾರ್ಮ್ ಫಿಲ್ ಮಾಡಬೇಕಾದ್ರೆ ನಿಮ್ಮ ಹೆಸರು ಮತ್ತು ರಿಜಿಸ್ಟರ್ ಸಂಖ್ಯೆ, ಬಿ ಎ ಎಲ್ ಎಲ್ ಬಿನ ಅಥವಾ ತ್ರೀ ಇಯರ್ಸ್ ಎಲ್ ಎಲ್ ಬಿನ ಅನ್ನೋದನ್ನ ಮೆನ್ಷನ್ ಮಾಡಬೇಕಾಗತ್ತೆ. ರಿಜಿಸ್ಟರ್ ನಂಬರ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಮತ್ತು ಬಂದುಬಿಟ್ಟು ನೀವು ಇಯರ್ ಅಂದರೆ ಯಾವ ವರ್ಷದಲ್ಲಿ ನೀವು ಎಲ್ ಎಲ್ ಬಿ ತೊಗೊಂಡ್ರಿ ಮತ್ತು ಯಾವ ವರ್ಷದಲ್ಲಿ ಎಲ್ ಎಲ್ ಬಿ ಮುಗಿಸಿದ್ದೀರಾ ಅನ್ನೋದನ್ನ ಮೆನ್ಷನ್ ಮಾಡಬೇಕಾಗತ್ತೆ. ಇಯರ್ನ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ನೀವು ಹೋಗೋಕ್ಕಿಂತ ಮುಂಚೆನೇ ಮನೇಲೇ ನೀವು ಅದನ್ನು ಯಾವ ಅಕಾಡೆಮಿಕ್ ಇಯರಲ್ಲಿ ನೀವು ಬಂದಿದ್ದೀರಾ ಅನ್ನೋದನ್ನ ನೋಡಿಕೊಂಡು ನೀವು ಹೋಗಬೇಕಾಗತ್ತೆ. ಆಮೇಲೆ ಮೇಯ್ನ್ಲಿ ಅಡ್ರೆಸ್ ಹಾಕಬೇಕಾಗತ್ತೆ. ಅಡ್ರೆಸ್ ಅಂದರೆ ನೀವು ನಿಮ್ಮ ಪ್ರೆಸೆಂಟ್ ಅಡ್ರೆಸ್ನ ಕೊಡಬೇಕಾಗುತ್ತೆ ಮತ್ತು ನಿಮ್ಮ ಮೊಬೈಲ್ ಕಾಂಟ್ಯಾಕ್ಟ್ ನಂಬರ್ನ ಕೊಡಬೇಕಾಗುತ್ತೆ. ಅದಾಗ್ತಿದ್ದಂಗೆ ಫೈನಲಿ ಪಿ ಡಿ ಸಿ ಮತ್ತು ಪಿ ಸಿ ಅಂದರೆ ಕಾಲೇಜಲ್ಲಿ ಕೊಟ್ಟಂತಹ ಪಿ ಡಿ ಸಿ ಮತ್ತು ಪಿ ಸಿ ಫಾರ್ಮ್ನ ಫಿಲ್ ಮಾಡಿದ್ಮೇಲೆ ಫೈನಲಿ ನೀವು ನಿಮ್ಮ ಸೆಲ್ಫ್ ಅಟೆಸ್ಟೆಡ್ನ ಮಾಡಬೇಕಾಗತ್ತೆ. ನೀವು ಸೆಲ್ಫ್ ಅಟೆಸ್ಟೆಡ್ನ ಮಾಡಿದ್ಮೇಲೆ ಅದನ್ನು ಪ್ರಿನ್ಸಿಪಲ್ ಸರ್ ಕೈಲಿ ಅಥವಾ ಪ್ರಿನ್ಸಿಪಲ್ ಅದಕ್ಕೆ ಸಿಗ್ನೇಚರ್ ಮತ್ತು ಸೀಲ್ ಹಾಕಬೇಕಾಗತ್ತೆ. ಆ ಟೈಮಲ್ಲಿ ನಾನು ಹೇಳಿದ್ನಲ್ಲ, ಈ ಎಲ್ಲ ಡಾಕ್ಯುಮೆಂಟ್ಸ್ ಅಂತಂದರೆ ಯಾವುದು ರಿಸಲ್ಟ್ ಶೀಟ್ ನೋಡಿರ್ತೀರಾ, ಫೈವ್ ಇಯರ್ಸ್ದು, ತ್ರೀ ಇಯರ್ಸು, ಟೆಂತ್ ಮತ್ತು ಪಿ ಯುದು, ಆಧಾರ್ ಕಾರ್ಡು, ಕ್ಯಾಸ್ಟ್ ಮತ್ತು ಇನ್ಕಮ್ಮು, ಇದಕ್ಕೆಲ್ಲದಕ್ಕೂ ಸಹ ಸೀಲು ಮತ್ತು ಸಿಗ್ನೇಚರ್ ಹಾಕ್ಸ್ಬೇಕಾಗತ್ತೆ. ನಾಲ್ಕು ಸೆಟ್ಟು ನೆನ್ಪಿಟ್ಕೊಳ್ಳಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾಲ್ಕು ಸೆಟ್ ಮಾಡಿಸ್ಕೊಳ್ಳಿ. ಇಲ್ಲ ಆಗಿಲ್ಲ ಅಂದರೆ ಮೂರು ಸೆಟ್ ಆದರೂ ಬೇಕೇ ಬೇಕಾಗುತ್ತೆ. ಇವಾಗೆಲ್ಲ ಪಿ ಡಿ ಸಿ ಮತ್ತು ಪಿ ಸಿನ ಕಾಲೇಜಲ್ಲೇ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮಗೆ ಅಂದರೆ ನಾವು ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ನಾವು ಎಲ್ ಎಲ್ ಬಿನ ಮುಗಿಸಿದ್ದು. ನಮ್ಗೆ ಅವಾಗ ಆನ್ಲೈನಲ್ಲಿ ಹಾಕೋ ಅಪ್ಲಿಕೇಶನ್ಸ್ ಎಲ್ಲ ನಾವು ಕಾಲೇಜ್ ಹತ್ರನೇ ಹಾಕ್ಬಿಟ್ರಿ. ಕಾಲೇಜಲ್ಲಿ ಕೊಟ್ಟಂತಹ ಏನು ಅಪ್ಲಿಕೇಶನ್ ಇತ್ತಲ್ವ, ಪಿ ಡಿ ಸಿ ಮತ್ತು ಪಿ ಸಿ ಫಾರ್ಮ್ಸ್ ಇತ್ತಲ್ವ, ಅದನ್ನೆಲ್ಲ ಫಿಲ್ ಮಾಡಿಕೊಂಡು ಸೆಲ್ಫ್ ಅಟೆಸ್ಟೆಡ್ ಮಾಡಿಸಿ, ಪ್ರಿನ್ಸಿಪಲ್ ಹತ್ರ ಸಿಗ್ನೇಚರ್ ಮತ್ತು ಸೀಲು ಹಾಕಿಸಿ, ಈ ಹೇಳದ್ನಲ್ಲ ಈ ಡಾಕ್ಯುಮೆಂಟ್ಸ್ಗೆಲ್ಲ ನಾವು ಸಿಗ್ನೇಚರ್ ಮಾಡಿಸ್ಕೊಂಡು ಮ ನಾಲ್ಕು ಸೆಟ್ ಪೇಪರ್ನ ತೊಗೊಂಡು ನಾವು ಹುಬ್ಳಿ ಯೂನಿವರ್ಸಿಟಿಗೆ ಹೋದ್ವಿ. ಅಲ್ಲಿ ನಮಗೆ ಅಂದರೆ ಹತ್ತು ಗಂಟೆಗೆ ನಾವು ಹೋದ್ವಿ. ಹತ್ತು ಗಂಟೆಗೆ ಹೋಗಿ ನಾವು ಒಂದು ಸೆಟ್ ಪೇಪರ್ನ ಮತ್ತು P D C P C ಫಾರ್ಮ್ನ ಮತ್ತು ಆನ್ಲೈನಲ್ಲಿ ಹಾಕಿದ್ವಲ್ಲ ಆ ಒಂದು ಫಾರ್ಮ್ನ ಕೂಡ ಅವ್ರಿಗೆ ಕೊಟ್ವಿ ನಾವು. ಕೊಟ್ಟ ಮೇಲೆ ನಮಗೆ ಎರಡು ಗಂಟೆಗೆ ಬರೋಕೆ ಹೇಳಿದ್ರು. ಅಂದರೆ ಎರಡು ಗಂಟೆಗೆ ನೀವು ಗ್ರೌಂಡ್ ಒಳಗೆ ಬನ್ನಿ, ಅಲ್ಲೊಂದು ಹಾಲ್ ಇದೆ, ಹಾಲಲ್ಲಿ ಕೂತಿರಿ ಅಂತ ಹೇಳಿದ್ರು. ಎರಡು ಗಂಟೆ ಕರೆಕ್ಟಾಗಿ ನಮಗೆಲ್ಲರಿಗೂ ಪಿ ಡಿ ಸಿ ಮತ್ತು ಪಿ ಸಿನ ಹ್ಯಾಂಡ್ ಓವರ್ ಮಾಡಿದ್ರು. ಅವರು ಹೆಸರು ಕರೀತಾರೆ, ಆ ಟೈಮಲ್ಲಿ ಹೋಗಿ ನಾವು ಅದನ್ನು ಈಸ್ಕೊಂಡು ಒಂದು ಸಿಗ್ನೇಚರ್ ಹಾಕಿ ಬರಬೇಕಾಗತ್ತೆ. ಇದಿಷ್ಟು ನಮಗೆ ಅಂದರೆ ಟು ತೌಸಂಡ್ ಟ್ವೆಂಟಿ ಫೋರಲ್ಲಿ ಯಾರ್ಯಾರೆಲ್ಲ ಎಲ್ ಎಲ್ ಬಿ ಮುಗಿಸಿದ್ರೋ ಅವ್ರಿಗೆ ಇದೇ ಥರ ಪ್ರೊಸೀಜರ್ ಇತ್ತು. ಆದರೆ ನಿಮಗೆ ಕಾಲೇಜಲ್ಲೇ ಅದು ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಪ್ಲಿಕೇಶನ್ ಎಲ್ಲ ಇದೇ ರೀತಿಯೇ ನೀವು ಹಾಕಬೇಕು, ಬೇರೆ ಯಾವುದೇ ಒಂದು ರೂಟ್ ಇಲ್ಲ ಇದಕ್ಕೆ. ಈ ರೀತಿಯೇ ಅಂದರೆ ಆನ್ಲೈನ್ ಮುಖಾಂತರನೇ ನಾವು ಅಪ್ಲಿಕೇಶನ್ ಹಾಕ್ಬೇಕು. ಕಾಲೇಜಲ್ಲಿ ಕೊಡಬೇಕಾದ್ರೂ ಆನ್ಲೈನ್ ಮುಖಾಂತರ ನಾವು ಡಿ ಡಿ ಕಟ್ಟಬೇಕಾಗತ್ತೆ, ಆನ್ಲೈನ್ ಮುಖಾಂತರ ನಾವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಇಲ್ಲಿ ನಾನು ಅಟೆಂಡೆನ್ಸ್ ಸರ್ಟಿಫಿಕೇಟ್ ಅಂತ ಬರ್ತಿದ್ದೀನಲ್ಲ, ಇಲ್ಲಿ ನೀವು ಹುಬ್ಳಿ ಯೂನಿವರ್ಸಿಟಿಗೆ ಹೋಗುವಾಗ ಅಥವಾ ನೀವು P D C P C ತೊಗೊಳುವಾಗ attendance certificate ಅನ್ನೋದು ಅದೇನು ಕೇಳೋದಿಲ್ಲ. ಅಟೆಂಡೆನ್ಸ್ ಸರ್ಟಿಫಿಕೇಟ್ ಕೇಳೋದು ಎಲ್ಲಿ ಅಂದರೆ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲಲ್ಲಿ ಕೇಳ್ತಾರೆ. ಹಾಗಾಗಿ ನಾನು ಈ ಎಲ್ಲ ಏನು ಅಪ್ಲಿಕೇಶನ್ ತೊಗೊಳಕ್ಕೆ ಹೋಗ್ತಿರಲ್ಲ, ಎಲ್ಲ ನೀವು ಡಾಕ್ಯುಮೆಂಟ್ಸ್ಗೆ ಸೈನ್ ಮಾಡ್ಸೋಕೆ ಹೋಗ್ತಿರಲ್ಲ, ಆ ಟೈಮಲ್ಲೇ ನೀವು ಒಂದು ಅಟೆಂಡೆನ್ಸ್ ಸರ್ಟಿಫಿಕೇಟ್ ಕೇಳಿಬಿಡಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ P D C P C ತೊಗೊತಿದ್ದಂಗೆ ನಮಗೆ ನೆಕ್ಸ್ಟ್ ಪ್ರೊಸೀಜರ್ ಅಥವಾ ನೆಕ್ಸ್ಟ್ ಸ್ಟೆಪ್ ಅಂತಂದರೆ ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ಗೆ ಹೋಗಬೇಕು. ಅಲ್ಲಿ ನಾವು ಯಾವ್ಯಾವ ರೀತಿಯಾಗಿ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡ್ಕೋಬೇಕು, ಅಂಡರ್ಟೇಕನ್ ಹೆಂಗೆ ತೊಗೋಬೇಕು, ಅಲ್ಲೂ ಕೂಡ ಡಿ ಡಿನ ಕಟ್ಟಬೇಕಾಗತ್ತೆ. ಡಿ ಡಿ ಕಟ್ಟೋದಲ್ದಿರ ನಾವು ಆರ್ಟಿಕಲ್ ಸೆವೆಂಟೀನೆಲ್ಲ ತೊಗೋಬೇಕು, ಇದನ್ನೆಲ್ಲ ಎಲ್ಲಿ ತೊಗೋಬೇಕು ಮತ್ತು ಯಾವ ರೀತಿಯಾಗಿ ಫೋಟೋಸ್ ಇಡಿಸ್ಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ನನ್ನ ವೀಡಿಯೋದಲ್ಲಿ ಕೊಡ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲಲ್ಲಿ ನಮ್ಗೆ ಅಪ್ಲಿಕೇಶನ್ ಅಂತಂದರೆ ಒಂದು ಬುಕ್ಲೆಟ್ ಕೊಡ್ತಾರೆ. ಅದನ್ನೆಲ್ಲ ನಾವು ಯಾವ ರೀತಿ ಫಿಲ್ ಮಾಡಬೇಕು, ಮತ್ತು ಅಂಡರ್ಟೇಕನ್ ಆಗಿರ್ಬೋದು, ಆರ್ಟಿಕಲ್ ಸೆವೆಂಟೀನ್ ಆಗಿರ್ಬೋದು, ಡಿ ಡಿ ಆಗಿರ್ಬೋದು, ಯಾವ ಬ್ಯಾಂಕಲ್ಲಿ ನಾವು ಡಿ ಡಿ ತೆಗಿಬೇಕು, ಎಷ್ಟು ದೂರ ಆಗುತ್ತೆ, ಯಾವ ನಂಬರ್ ರೂಮ್ಗೆ ಹೋಗ್ಬಿಟ್ಟು ನಾವು ವೆರಿಫಿಕೇಷನ್ಗೆ ಹೋಗಬೇಕು, ಯಾವ ನಂಬರ್ ರೂಮ್ಗೆ ಹೋಗ್ಬಿಟ್ಟು ನಾವು ಏನು ಡಿ ಡಿ ಚಾನಲ್ನ ನಾವು ಕೊಡಬೇಕು, ಈ ಪ್ರತಿಯೊಂದೂ ನಾನು ಹೇಳ್ತೀನಿ. ಯಾವ ದಿನ ನಾವು ಎನ್ರೋಲ್ಮೆಂಟ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಈ ಎಲ್ಲ ವಿಷಯನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎ ಎಮ್ ಎ ಚಾನಲ್ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನು ಪ್ರತಿಯೊಂದೂ ನಿಮಗೆ ಒಂದು ಪಿಕ್ಚರ್ ಆಗಿರ್ಬೋದು ಅಥವಾ ಒಂದು ಒಂದು ಫೋಟೋ ಆಗಿರ್ಬೋದು, ಅದ್ರ ಮುಖಾಂತರ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಪಿ ಡಿ ಸಿ ಮತ್ತು ಪಿ ಸಿಗೆ ಸಂಬಂಧಪಟ್ಟಂಗೆ ನಾನು ಎಲ್ಲ ವಿಷಯಗಳನ್ನು ಕ್ಲಿಯರ್ ಮಾಡಿದ್ದೀನಿ, ಎಲ್ಲ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಇನ್ ಕೇಸ್ ನಾನೇನಾದರೂ ಮರ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ನನಗೆ ಗೊತ್ತಿರೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಕೊನೆಯದಾಗಿ ಪಿ ಡಿ ಸಿ ಮತ್ತು ಪಿ ಸಿಗೆ ಸಂಬಂಧಪಟ್ಟಂಗೆ ನಾವು ಅಕಾಡೆಮಿಕ್ ಇಯರ್ ಮತ್ತು ಪಾಸಿಂಗ್ ಇಯರ್ನ ನೆನ್ಪಿಟ್ಕೋಬೇಕಾಗತ್ತೆ. ಪಾಸಿಂಗ್ ಇಯರ್ ಅಂತಂದರೆ ನಮಗೆ ರಿಸಲ್ಟ್ ಬಂದಿರುತ್ತಲ್ಲ, ಆ ಡೇಟು ಮತ್ತು ಇಯರ್ನ ನೆನ್ಪಿಟ್ಕೋಬೇಕಾಗತ್ತೆ. ಯಾಕಂದರೆ ಅದನ್ನು ನಮ್ಮನ್ನು ಕೇಳ್ತಾರೆ ಅಲ್ಲಿ, ಹಾಗಾಗಿ ಇದನ್ನು ನೆನ್ಪಿಟ್ಕೋಬೇಕು. ಇದಿಷ್ಟು ಆಗಿತ್ತು ಪಿ ಡಿ ಸಿ ಮತ್ತು ಪಿ ಸಿಗೆ ಸಂಬಂಧಪಟ್ಟ ವಿಡಿಯೋ. ನನ್ನೆಲ್ಲ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಎ ಎಮ್ ಎ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋ ಮುಖಾಂತರ ನಿಮ್ಮ ಪ್ರೋತ್ಸಾಹನ ನನಗೆ ತಿಳಿಸಿ. Thank you.